ಮಾತಾಡ್ರಿ.
ಅದೇ ಟೈಮಲ್ಲಿ ನಾವು ಲೊಕೇಶನ್ ಗೊತ್ತಾಗ್ತಾ ಇರಲಿಲ್ಲ. ಸಡನ್ಲಿ ನಾವು ಎಲ್ಲ ಕಡೆ ನಾವು ಕಾಲ್ ಮಾಡ್ಕೊಂತ ನಮ್ಮ ಲೊಕೇಶನ್ ಎರಡು ಗಾಡಿಗಳು ಇಮಿಡಿಯೇಟ್ಲಿ ಬಂದ್ವಿ.
ಸೊ ತಲೆ ಬರ್ತದೆ.
ಇಲ್ಲೇ ನೋಡಿದರೆ ನಾವು ಘಟನೆ ದೊಡ್ಡದಾಗಿಲ್ಲ ಅನ್ಕೊಂಡಿದ್ವಿ, ದೊಡ್ಡ ಘಟನೆ ಆಗಿಬಿಟ್ಟಿದೆ. ನೋಡಿದ್ರೆ ಎಲ್ಲ ಒಳಗಡೆ ಸಿಕ್ಕಾಕೊಂಡಿದ್ರು. ಎಲ್ಲ ಸೀಟ್ಗಳು ಮುರಿದು ನಮ್ಮ 108 ಆಂಬುಲೆನ್ಸ್ ಸಿಬ್ಬಂದಿಗಳು ಇಮಿಡಿಯೇಟ್ಲಿ ಸೀಟು ಎಲ್ಲ ಹೊರಗೆ ತೆಗೆದು 3 ಜನ ಜೀವಂತಿದ್ರು ಒಳಗಡೆ. ಅವ್ರನ್ನ ಮಗು ಸೇರಿ ತೊಗೊಂಡೋಗಿ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ.
ಅವ್ನ ಸೈಡ್ರ ಹೋಗನಪ್ಪ.
ಬದುಕಿರೋದು 3 ಜನ, 3 ಜನ ಸೀರಿಯಸ್ ಇದ್ದಾರೆ.
ಟೋಟಲ್ ಅಲ್ಲಿ ಎಷ್ಟು ಜನ ಇದ್ದಾರೆ ಟೋಟಲ್?
ಟೋಟಲ್ 15 ಜನ.
ಹಾಂ.
ಅದರಲ್ಲಿ ಮೋಸ್ಟ್ಲಿ ಈಗ 13 ಜನ ಡೆತ್ ಅಂತ ನಮಗೆ ಗಮನಕ್ಕೆ ಬಂದಿದೆ.
ಸೊ ಇವಾಗ ನೀವು ಬಾಡಿ ತೆಗಿತಾ ಇರ್ಬೇಕಾದ್ರೆ ಒಂದು ಹುಡುಗ ನರಳ್ತಾ ಇದ್ದ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಸೊ ಹಾಂ, ಆ ದೃಶ್ಯವನ್ನು ನೋಡಿದ್ರಿ ನೀವೇ ಕಣ್ಣಾರ? ಯಾವ ರೀತಿ ರೆಸ್ಕ್ಯೂ ಮಾಡಿದ್ರಿ?
ಸರ್ ನೋಡಿದ್ದೀವಿ ತುಂಬ ಸರ್. ಅದು ನೋಡಿದರೆ ನಮ್ಮ ಕಣ್ಣಲ್ಲಿ ನೀರು ಬಂತು. ನಮ್ಮ ಸಿಬ್ಬಂದಿಗಳು ಕಣ್ಣಲ್ಲಿ ನೀರು ತೆಗೆದು ಅವ್ನಿಗೆ ರೆಸ್ಕ್ಯೂ ಮಾಡೋಂಗೆ ನಮಗೆ ಶಕ್ತಿ ಇರಲ್ಲ, ಆ ಥರ ಅವ್ನು ಸಿಕ್ಕಾಕೊಂಡಿದ್ದ ಒಳಗಡೆ.
ಹಾಂ.
ಸೀಟ್ಗಳು ಮುರಿದು ಆ ಮಗುನ ರಕ್ಷಣೆ ಮಾಡಿ ಇಮಿಡಿಯೇಟ್ಲಿ ಜಿಲ್ಲಾಸ್ಪತ್ರೆಗೆ ನಾವು ರವಾನೆ
ಕೈ ಕೈ
ಏನು ಹೇಳ್ತಾ ಇದ್ದ ಅವನು?
ಮಾಡಿದ್ವಿ.
ಏನೇನು ಹೇಳ್ತಾ ಇದ್ದ?
ಏನಿಲ್ಲ, ಅಮ್ಮ ಅಮ್ಮ ಅಂತ ಅಳ್ತಾ ಇದ್ದ.
ಹ್ಞೂ
ಮತ್ತು ಇನ್ನೊಂದು 17 ವರ್ಷ ಹುಡುಗಿ, ಅದು ಅಮ್ಮ ಅಮ್ಮ ಅಂತ ಒದರ್ತಾ ಇತ್ತು.
ಹ್ಞೂ.
ಇಮಿಡಿಯೇಟ್ಲಿ ಇಬ್ಬರನ್ನೂ ಮತ್ತು ಅಜ್ಜಿನ ಒಂದು ಒಳಗೆ ಸಿಕ್ಕಾಕೊಂಡಿದ್ದು. 3 ಜನ ರೆಸ್ಕ್ಯೂ ಮಾಡಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಗೌರ್ಮೆಂಟ್ ಹಾಸ್ಪಿಟಲ್ ಜಿಲ್ಲಾಸ್ಪತ್ರೆ ಹಾವೇರಿಗೆ ಶಿಫ್ಟ್ ಮಾಡಿದ್ವಿ.
ನಿಮ್ಮ ಹೆಸರು?
ನನ್ನ ಹೆಸರು ತೌಫಿಕ್ ಪಠಾಣ್ ಅಂತ, 108 ಆಂಬುಲೆನ್ಸ್ ಡ್ರೈವರು.
ಮಾತಾಡ್ರಿ.
ಅದೇ ಟೈಮಲ್ಲಿ ನಾವು ಲೊಕೇಶನ್ ಗೊತ್ತಾಗ್ತಾ ಇರಲಿಲ್ಲ. ಸಡನ್ಲಿ ನಾವು ಎಲ್ಲ ಕಡೆ ನಾವು ಕಾಲ್ ಮಾಡ್ಕೊಂತ ನಮ್ಮ ಲೊಕೇಶನ್ ಎರಡು ಗಾಡಿಗಳು ಇಮಿಡಿಯೇಟ್ಲಿ ಬಂದ್ವಿ.
ಸೊ ತಲೆ ಬರ್ತದೆ.
ಇಲ್ಲೇ ನೋಡಿದರೆ ನಾವು ಘಟನೆ ದೊಡ್ಡದಾಗಿಲ್ಲ ಅನ್ಕೊಂಡಿದ್ವಿ, ದೊಡ್ಡ ಘಟನೆ ಆಗಿಬಿಟ್ಟಿದೆ. ನೋಡಿದ್ರೆ ಎಲ್ಲ ಒಳಗಡೆ ಸಿಕ್ಕಾಕೊಂಡಿದ್ರು. ಎಲ್ಲ ಸೀಟ್ಗಳು ಮುರಿದು ನಮ್ಮ 108 ಆಂಬುಲೆನ್ಸ್ ಸಿಬ್ಬಂದಿಗಳು ಇಮಿಡಿಯೇಟ್ಲಿ ಸೀಟು ಎಲ್ಲ ಹೊರಗೆ ತೆಗೆದು 3 ಜನ ಜೀವಂತಿದ್ರು ಒಳಗಡೆ. ಅವ್ರನ್ನ ಮಗು ಸೇರಿ ತೊಗೊಂಡೋಗಿ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ.
ಅವ್ನ ಸೈಡ್ರ ಹೋಗನಪ್ಪ.
ಬದುಕಿರೋದು 3 ಜನ, 3 ಜನ ಸೀರಿಯಸ್ ಇದ್ದಾರೆ.
ಟೋಟಲ್ ಅಲ್ಲಿ ಎಷ್ಟು ಜನ ಇದ್ದಾರೆ ಟೋಟಲ್?
ಟೋಟಲ್ 15 ಜನ.
ಹಾಂ.
ಅದರಲ್ಲಿ ಮೋಸ್ಟ್ಲಿ ಈಗ 13 ಜನ ಡೆತ್ ಅಂತ ನಮಗೆ ಗಮನಕ್ಕೆ ಬಂದಿದೆ.
ಸೊ ಇವಾಗ ನೀವು ಬಾಡಿ ತೆಗಿತಾ ಇರ್ಬೇಕಾದ್ರೆ ಒಂದು ಹುಡುಗ ನರಳ್ತಾ ಇದ್ದ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಸೊ ಹಾಂ, ಆ ದೃಶ್ಯವನ್ನು ನೋಡಿದ್ರಿ ನೀವೇ ಕಣ್ಣಾರ? ಯಾವ ರೀತಿ ರೆಸ್ಕ್ಯೂ ಮಾಡಿದ್ರಿ?
ಸರ್ ನೋಡಿದ್ದೀವಿ ತುಂಬ ಸರ್. ಅದು ನೋಡಿದರೆ ನಮ್ಮ ಕಣ್ಣಲ್ಲಿ ನೀರು ಬಂತು. ನಮ್ಮ ಸಿಬ್ಬಂದಿಗಳು ಕಣ್ಣಲ್ಲಿ ನೀರು ತೆಗೆದು ಅವ್ನಿಗೆ ರೆಸ್ಕ್ಯೂ ಮಾಡೋಂಗೆ ನಮಗೆ ಶಕ್ತಿ ಇರಲ್ಲ, ಆ ಥರ ಅವ್ನು ಸಿಕ್ಕಾಕೊಂಡಿದ್ದ ಒಳಗಡೆ.
ಹಾಂ.
ಸೀಟ್ಗಳು ಮುರಿದು ಆ ಮಗುನ ರಕ್ಷಣೆ ಮಾಡಿ ಇಮಿಡಿಯೇಟ್ಲಿ ಜಿಲ್ಲಾಸ್ಪತ್ರೆಗೆ ನಾವು ರವಾನೆ
ಕೈ ಕೈ.
ಏನು ಹೇಳ್ತಾ ಇದ್ದ ಅವನು?
ಮಾಡಿದ್ವಿ.
ಏನೇನು ಹೇಳ್ತಾ ಇದ್ದ?
ಏನಿಲ್ಲ, ಅಮ್ಮ ಅಮ್ಮ ಅಂತ ಅಳ್ತಾ ಇದ್ದ.
ಹ್ಞೂ
ಮತ್ತು ಇನ್ನೊಂದು 17 ವರ್ಷ ಹುಡುಗಿ, ಅದು ಅಮ್ಮ ಅಮ್ಮ ಅಂತ ಒದರ್ತಾ ಇತ್ತು.
ಹ್ಞೂ.
ಇಮಿಡಿಯೇಟ್ಲಿ ಇಬ್ಬರನ್ನೂ ಮತ್ತು ಅಜ್ಜಿನ ಒಂದು ಒಳಗೆ ಸಿಕ್ಕಾಕೊಂಡಿದ್ದು. 3 ಜನ ರೆಸ್ಕ್ಯೂ ಮಾಡಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಗೌರ್ಮೆಂಟ್ ಹಾಸ್ಪಿಟಲ್ ಜಿಲ್ಲಾಸ್ಪತ್ರೆ ಹಾವೇರಿಗೆ ಶಿಫ್ಟ್ ಮಾಡಿದ್ವಿ.
ನಿಮ್ಮ ಹೆಸರು?
ನನ್ನ ಹೆಸರು ತೌಫಿಕ್ ಪಠಾಣ್ ಅಂತ, 108 ಆಂಬುಲೆನ್ಸ್ ಡ್ರೈವರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.